ನಮಸ್ತೆ, ನಾನಿವತ್ತು ತಾಮ್ರದ ಪಾತ್ರೆಗಳನ್ನ ತೊಳೆಯೋದಕ್ಕೆ ಒಂದು ಸೀಕ್ರೆಟ್ ಆಗಿರೋ ಪೌಡರ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ pleasesubscribe ಮಾಡ್ಕೊಳ್ಳಿ. Thank you. Varamahalakshmi ಹಬ್ಬ ಮತ್ತು ಗೌರಿ ಹಬ್ಬ ಎಲ್ಲ ಹತ್ತಿರ ಬರ್ತಾ ಇದೆ. ನಾವು ಮನೆ ಕ್ಲೀನ್ ಮಾಡಬೇಕಾದ್ರೆ ತಾಮ್ರದ ಪಾತ್ರೆ, ಕಂಚಿನ ಪಾತ್ರೆಗಳೆಲ್ಲ ಸಿಗ್ತಾ, ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಕಷ್ಟ ಇದು. ಸೊ ಇದನ್ನ ನಾವು ಈಸಿಯಾಗಿ ನಾವು ಕ್ಲೀನಾಗಿ ತೊಳ್ಕೊಬೇಕಂತಂದರೆ ಇನ್ನೊಂದು ನಾನೊಂದು ಟಿಪ್ಸ್ ಹೇಳ್ತಾ ಇದ್ದೀನಿ. ಸೊ ಇದನ್ನು ನಾನು ವೀಡಿಯೋ ಕೊನೇಲಿ ತೋರಿಸಿದ್ದೀನಿ. ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಅದು ಸೀಕ್ರೆಟ್ ಆಗಿರೋ ಪೌಡರ್ ಏನಂತ ನಿಮ್ಗೆ ಗೊತ್ತಾಗುತ್ತೆ. ನಾನಿಲ್ಲಿ ಚೊಂಬುಗಳು ಮತ್ತು ಬಿಂದಿಗೆ ತಾಮ್ರದ್ದು ಮತ್ತು ತಾಮ್ರದ್ದು ಜಗ್, ಒಂದು ವಾಟರ್ ಜಗ್ ಕೂಡ ನಾನಿಲ್ಲಿ ತೊಳ್ಕೊಳ್ತಾ ಇದ್ದೀವಿ. ಸೊ ಇದನ್ನೆಲ್ಲ ನಾವು ಉಜ್ಜಬೇಕಾದ್ರೆ ನಿಮಗೆ ಗೊತ್ತಾಗ್ತಾ ಇದೆ. ನಾನು ಈಸಿಯಾಗಿ ಯಾವ ರೀತಿ ಉಜ್ತಾ ಇದ್ದಾರೋ ಉಜ್ತಿದ್ದಂಗೆ ಅದ್ರದ್ದು ಕಲೆ ಎಲ್ಲ ಹೋಗ್ಬಿಟ್ಟು ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಜಗ್ ಅಂತ ಅಂದ್ಬಿಟ್ಟು. ಹುಣಸೆಹಣ್ಣಲ್ಲಿ ತೊಳಿತೀನಿ ಅಂತ ಅಂದರು, ಬಟ್ ನಾನು ಈ ಥರ ಮಾಡೋಣ ಅಂತ ಹೇಳಿದ್ದಕ್ಕೆ ಅವ್ರು ಒಪ್ಕೊಂಡು ಉಜ್ಕೊಡ್ತಾ ಇದ್ದಾರೆ. ಸೊ ನೋಡ್ತಾ ಇದ್ದೀರಾ ನೀವು ಅದು ಯಾವ ರೀತಿ ಕ್ಲೀನ್ ಆಗ್ತಾ ಇದೆ ಅಂತ ಅಂದ್ಬಿಟ್ಟು. ಇದನ್ನೆಲ್ಲ ಒಂದು ನಾವು ಇದನ್ನೆಲ್ಲ ತೊಳೆಯೋಕೆ 1 ಅವರ್ಗಂತೂ ಬೇಕೇ ಬೇಕು. ಹುಣಸೆಹಣ್ಣು ಹಾಕಿ ಉಜ್ಜಿ ಅದಕ್ಕೆ ಸಬೀನ ಹಾಕಿ ತೊಳೆಯೋ ಅಷ್ಟೊತ್ತಿಗೆ. ಬಟ್ ನಾವು ಈ ಥರದ್ದು ಈ ಪೌಡರ್ ಯೂಸ್ ಮಾಡೋದ್ರಿಂದ ಇಮಿಡಿಯೇಟಾಗಿ ಅಂದರೆ ಒಂದು ಕಾಲು ಗಂಟೆ 20 ನಿಮಿಷದಲ್ಲೆಲ್ಲ ಅಷ್ಟು ಪಾತ್ರೆಗಳನ್ನ ಮಾಮೂಲಿ ನಾವು ಸ್ಟೀಲ್ ಪಾತ್ರೆಗಳನ್ನ ಹೇಗೆ ತೊಳಿತೀವೋ ಅದೇ ರೀತಿ ಇದನ್ನ ತೊಳ್ಕೊಬೋದು. ಮತ್ತು ಕಲರ್ ಕೂಡ ಅಂದರೆ ಅದು ಒಂಚೂರು ಕಲೆ ಉಳ್ಕೊಳ್ಳದೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದನ್ನ ತುಂಬ ಕಷ್ಟಪಡೋಂಗಿಲ್ಲ ಅದ್ರ ಕಲೆಗಳನ್ನ ಹೋಗ್ಸೋದಕ್ಕೆ. ಸೊ ಅಷ್ಟು ಈಸಿಯಾಗಿ ಕಲೆಗಳೆಲ್ಲ ಹೋಗ್ಬಿಡುತ್ತೆ. ನೋಡಿ, ತೊಳಿತಾ ಇದ್ದಾರೆ. ಸೊ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಇವನ್ನೆಲ್ಲ ಬೇಗ ಉಜ್ಕೊಂಡು ಇಮಿಡಿಯೇಟಾಗಿ ತೊಳ್ಕೊಬಿಡ್ಬೇಕು, ಇಲ್ಲಾಂದರೆ ಕರೆ ಉಳ್ಕೊಬಿಡುತ್ತೆ. ಸೊ ನಾವು ಬೇಗ ಬೇಗ ಉಜ್ಕೊಂಡು ಬೇಗ ಬೇಗ ತೊಳ್ಕೊಂಡು ಅದನ್ನ ಒರೆಸಿಟ್ಕೊಂಡ್ರೆ ನಾವು ಈಸಿಯಾಗಿ ತೊಳ್ಕೊಬೋದು. ಇಲ್ಲಿ ಕಂಚಿನ ಪಾತ್ರೆಗಳು ಅಷ್ಟೇ. ಸೊ ನೋಡಿ, ಎಲ್ಲ ನೀಟಾಗಿ ಒಂದು ಪ್ಲೇಟ್ ಇದೆ ಮತ್ತು ಎರಡು ದೀಪಗಳು ಉಜ್ಕೊಳ್ತಾ ಇದ್ದೀವಿ. ಇದು ಅಷ್ಟೇ ನೀಟಾಗಿ ಹೋಗುತ್ತೆ, ಕಲೆಗಳೆಲ್ಲ ಏನೂ ಉಳ್ಕೊಳ್ಳೋದಿಲ್ಲ, ಕಲೆಗಳು ಉಳ್ಕೊಳ್ಳೋದಿಲ್ಲ ಮತ್ತು ಬೇಗ ಬೇಗ ಆಗುತ್ತೆ. ಸೊ ನೀವು ಕೂಡ ಹಬ್ಬಕ್ಕೆ ಈ ರೀತಿ ಈ ಪೌಡರ್ನ ಯೂಸ್ ಮಾಡಿಕೊಂಡು ನಿಮ್ಮನೆ ಪಾತ್ರೆಗಳನ್ನ ಕೂಡ ತೊಳ್ಕೊಳ್ಳಿ. ಹೇಗಿತ್ತು ಅಂತ, ಹೇಗಿದೆ ಆ ಪೌಡರ್ದಿಂದ ಯಾವ ರಿಸಲ್ಟ್ ಸಿಕ್ತು ಅಂತ ಕಮೆಂಟ್ ಮಾಡಿ ತೋರಿಸಿ, ಕಮೆಂಟ್ ಮಾಡಿ. ನೋಡಿ ಎಷ್ಟು ಪಳಪಳ ಅಂತ ಹೊಳಿತಾ ಇದೆ. ಸೊ ಈ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಏನಪ್ಪ ಅಂತಂದರೆ, ನೀವು ನೀಟಾಗಿ ಇದನ್ನೆಲ್ಲ ಒರೆಸಿಟ್ಕೊಬಿಡಿ, ನೀವು ಹಬ್ಬದಲ್ಲಿ ಈಸಿಯಾಗಿ ಉಪಯೋಗಿಸ್ಕೋಬೋದು. ಸೀಕ್ರೆಟ್ ಇಂಗ್ರೀಡಿಯೆಂಟ್ ಏನಪ್ಪ ಅಂದರೆ, ಒಂದು ಬೌಲ್ ತೊಗೊಂಡು ಅದಕ್ಕೆ ನಾವು ಸಬೀನಾ ಪೌಡರ್ ಹಾಕ್ಕೊಂಡು ಅದಕ್ಕೆ ಪಿಂಕ್ ಸಾಲ್ಟ್ ಇದೆ ನನ್ನ ಹತ್ರ, ಸೊ ಪಿಂಕ್ ಸಾಲ್ಟೇ ಯೂಸ್ ಮಾಡ್ತಿದ್ದೀನಿ. ನಾರ್ಮಲ್ ಸಾಲ್ಟ್ ಕೂಡ ಉಪಯೋಗಿಸ್ಕೋಬೋದು. ಅದಕ್ಕೆ ಕತ್ತರಿಸಿರೋದು ನಿಂಬೆಹಣ್ಣನ್ನು ಹಾಕ್ಕೊಂಡು ನಾವೊಂದು ಸ್ಕ್ರಬ್ಬರ್ ತೊಗೊಂಡು ಉಜ್ಕೊಂಡ್ರೆ ನೀಟಾಗಿ ಪಾತ್ರೆಗಳೆಲ್ಲ ಕ್ಲೀನಾಗುತ್ತೆ. ಈ ರೀತಿ ಉಪಯೋಗಿಸ್ಕೊಳ್ಳಿ ನೀವು. ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you.